ಹಾಯ್ ಗೈಸ್, ನನ್ನ ಹೆಸರು ರೋಹಿತ, ನಾನು ನಿಮ್ಮ ಸ್ನೇಹಿತ.
ಯಾಕವ ಸೇಮ್ ನಿಂತರನೇ ಮಲ್ಕೊತೈತೆ. ಕಿವಿ ಮೂರ್ ಕಲರ್.
ಅಲ್ಲ ಖುಷಿ, ಇದು ಎರಡು ಒಂದೇ ಬ್ರೀಡ್ ಅಲ್ಲ? ಒಂದೇ ಒಂದೇ ಇದಾ? ಅಯ್ಯೋ, ಎಷ್ಟು ಚೆನ್ನಾಗಿ ಖುಷಿ ಮಲಗ್ದಂಗೆ ಮಲಕೊಂಡ್ರು.
ಖುಷಿ ಮಕ ಫೋನ್ ಮಕ ಉದ್ದ ಮುಂದೆ.
ಎತ್ಕೊಂಬ ಬಾ, ಎತ್ಕೊಂಬ ಎತ್ಕೊಂಬ ಬಾ. ಓ ಯಪ್ಪಿ, ಎತ್ಕೊಂಬ.
ಆಚೆ ಹೋಗ್ತಾಳೆ. ಓ ಸ್ಟ್ರಾಂಗ್ ಇವಳು. ಅಯ್ಯೋ ಅಯ್ಯೋ, ಆಟ ನೋಡು.
ಓ ಯಪ್ಪಿ, ಎತ್ಕೊಂಬರೇ.
ಇಲ್ಲಿ ನೋಡು ಬಂಗಾರಿ.
ನೋಡ್ತಾಳೆ ನೋಡ ಖುಷಿ ನೋಡು.
ಅಯ್ಯೋ, ಹಿಂಗ್ ಆಡ್ತಾಳೆ ಖುಷಿ. ಬಾರೆ ಮತ್ತೆ. ಹತ್ರನೂ ಬರ್ತಿಲ್ಲ.
ಖುಷಿ, ನೀನ್ ದೊಡ್ಡ ತಗೋ, ಪಾಪಕ್ಕೆ ಚಿಕ್ಕದು ಕೊಡು.
ಅದೇ ಅವ್ರು ಹಿಡ್ಕೊಳಕ್ ಹೋಗಿ ಇದ್ ಮಾಡಕ್ ಹೋಗಿ ಅಯ್ಯೋ ಹಿಂಗ್ ಬರ್ತಿದೆ.
ಬಾ.
ಖುಷಿ ಬಾಯ್ಲಿ ಖುಷಿ.
ಉಯ್, ಹಾಂ, ನಿಧಾನ. ಅವಳಿಗೆ ಬರಕ್ಕೆ ಆಸೆ ಅವಳಿಗೆ.
ಅಯ್ಯೋ, ಇದೇ ಕುಡ್ತು. ಅಯ್ಯೋ, ಕುಡ್ತು ಬಂಗಾರಿ. ಇದು ನೋಡಿ ಹೆಂಗ್ ಮಾಡ್ತದೆ.
ಖುಷಿ ಬಾರೆ. ನೋಡೋದ್ರಲ್ಲಿ ಶಡನ್ನೇ ಕಾಣಿಸಲ್ಲ ನೋಡಿ ಮಾ, ಐಫೋನ್.
ಖುಷಿ, ಇಲ್ಲ ನೋಡು ಮುದ್ದು. ಖುಷಿ, ಹೋಗ್ ಮತ್ತೆ.
ಏನ್ ಮಾಡಲ್ಲ.
ಹ್ಮ್ ಹ್ಮ್ ಅಯ್ಯೋ, ಹಂಗ್ ಆಡ್ತಾಳೆ. ಹೋಗು, ನೀನೇ ಭಯ ಪಡಿಸ್ಬೇಕು ಅದಕ್ಕೆ.
ನೋಡು, ಆರಾಮಾಗಿ ಕೂತೈತೆ.
ಬಾರ ಬಂಗಾರಿ.
ಬಾ, ಬೊಂಬೆ ಹಾಕು ಬೊಂಬೆ.
ಬಾಲಕನ.
ಓಡು ಓಡು ಓಡುವ ಇಲ್ವಾ? ಬಾ ಮುದ್ದು ಮುದ್ದು, ಖುಷಿ ಮುದ್ದು, ಓಡ್ಬಾ ಖುಷಿ ಮುದ್ದು, ಖುಷಿ ಮುದ್ದು. ಖುಷಿ, ಗೊಂಬೆ ಹಾಕೋನು ಬರ್ತಾಳೆ. ಇಲ್ಲಿ ಬರುವ, ಇಲ್ಲಿ ಇಲ್ಲಿ. ಹ್ಞೂ, ಅದು ಹಂಗೆ ಕೆರ್ಕೊತೈತಿ. ತಗೋ ಬಾ.
ಕಂದಮ್ಮ. ಯಾರೋ ಗೊತ್ತಿಲ್ಲ.
ಅಯ್ಯೋ ಖುಷಿ, ಏನವ ನಿಂದು ಖುಷಿ?
ನೀನ್ ಬಾಗ್ಲು ಕಡಿತಾ ಇದ್ಯಾ?
ಸುಸು ಮಾಡ್ತಾಳೆ.
ಬೆಳಗ್ಗೆಯಿಂದ ಸುಸ್ತಾಗಿದೆ. ಸಾರಿ ಬಿಗ್ ಬಾಸ್, ಒಂಚೂರು ಊಟ ಆದ್ಮೇಲೆ ಕಳಿಸ್ತೀರಾ ನನ್ನ?
ಖುಷಿಮಾ, ನಿಂಗೆ ತಂಗಿ ಬಂಗ್ಲೆ. ಅಯ್ಯೋ, ಅದು ಹೆಂಗ್ ನೋಡ್ತಾಳೆ ನೋಡು. ಅಮ್ಮ ಚಿನ್ನಿ, ಬೇಡ ಖುಷಿ. ಯಾಕೆ ಖುಷಿಮಾ? ತಂಗಿ ಬಂಗಾರ, ಸುಮ್ಮನೆ ಇರೋ. ಖುಷಿ, ಖುಷಿ ಮಧು, ಖುಷಿ ಮಧು, ಖುಷಿ ಏನು ಮಾಡ್ತಾಯಿದ್ಯಾ? ಇದು ಪಾಪ ನೋಡು ಏನು ಮಾಡ್ತಾಳೆ. ಅಯ್ಯೋ ಆರುವ ಸುಸು ಮಾಡು ಬಾ ಇಲ್ಲಿ.
ಬಿಟ್ರೆ ಹಂಗೆ ಫ್ರೆಂಡ್ ಆಯ್ತಾರೆ.
ಮಾತಾಡ್ಸು ಖುಷಿ, ಖುಷಿ ಮಾತಾಡ್ಸಪ್ಪ. ಏನು ಯಾವ ಎತ್ಕೊಡೋ ರೋಹಿ.
ಏ, ಹೆಂಗ್ ಕೂತಿದೆ? ಏ ಖುಷಿ, ನೋಡಿ ಹೆಂಗಿದೆ.
ಖುಷಿ.
ಏನು
ಅದೇ ಪಪ್ಪಿಗೆಲ್ಲ ಗೊತ್ತಾಯ್ತು ಖುಷಿ.
ಏನು ಮಾಡಲ್ಲ ಕಣೆ, ನೋಡು ನೋಡು.
ಪಾಪ ಖುಷಿ ಇದು.
ಹ್ಞೂ ಕಣೆ ಬಂಗಾರಿ, ಪಾಪ ಅದು. ನೋಡಿಲಿ ಎಷ್ಟು ಚೆನ್ನಾಗಿ ಆಟ ಆಡುತ್ತೆ ನೋಡು.
ಸುಮ್ಮನೆ.
ಅಂದ್ರೆ ಈ ತಾಯಿ
ಹಾಲು ಕುಡಿಯೋಕೆ ನಾವು ಹೋಯ್ತೈತೆ ಅಮ್ಮ ಅಂತ.
ನೋಡು ಹೆಂಗ್ ಆಡ್ತಿದೆ.
ಖುಷಿ.
ಸೆಕೆಂಡ್ ಸೆಕೆಂಡ್ ಕೊಡು.
ನೀನ್ ನನ್ನಂತೂ ಇಲ್ಲಿ ಒಳಗಡೆ ಬಿಡಲ್ಲ ನೀನು, ಅಲ್ಲೇ ಕೂತ್ಕೊಂಡು ನೋಡಿ ನೋಡಿ.
ಖುಷಿ ನೀನು.
ಕೈ ಕೈ. ಏನೇ ಅದು?
ಖುಷಿ.
ನೀನು ಹಾಲು ಕುಡಿಯಕ್ ಬರ್ತಿದ್ದಿ ಕಣೆ, ಅದು ನೋಡಲ್ಲ, ಹಾಲು ಕುಡಿಯಕ್ ಬರ್ತಿದ್ದಿ. ಏನು ಮಾಡಲ್ಲ ಬಂಗಾರಿ, ನೋಡು. ಇದು ಹೆಂಗ್ ಓಡ್ತಿದೆ ಬಂಗಾರಿ. ಏನ್ ಭಯ ಪಡ್ತೀಯ ನೀನು? ನೋಡು ಹೆಂಗ್ ಆಡ್ತಿದೆ ಅದು. ಹಾ, ಹೆಂಗ್ ನೋಡ್ತಾಳೆ.
ಆರವ್ವ ಅಂತ ಅಮ್ಮ ಅಂತ ಹೋಯ್ತೈತೆ.
ಅಯ್ಯಪ್ಪ, ಏನ್
ಖುಷಿ, ಅದು ಪಾಪ ಕಣವ್ವ.
ಬಂಗಾರಿ, ಹಂಗ್ ಮಾಡ್ಬಾರ್ದು ಕಣೆ. ನೋಡಿ ಚೆನ್ನಾಗ್ ಕೂತಿದೆ ಅದು.
ಉಯ್.
ಏಯ್ ನೋಡು, ಎಷ್ಟು ಇದ್ರು ಬಂದು ಕೂಡ ಅವಳು ಅದ್ರ.
ಮಲ್ಕೊಂಡೊಳ್ಳಿ ಪಾಪು. ನೀ ಏನು ತಿಂತೀಯವ ಮುದ? ಮುದ್ದ ಖುಷಿ.
Coco, Zara, Maggi, candy.
ಅವಳು ಯಾವ ಹೆಸ್ರು ಕರೆದ್ರೆ ತಿರುಗಿ ನೋಡ್ತಾಳೆ, ಆ ಹೆಸ್ರು ಕರಿ. ಅವನು ಬಂಗಾರ.
ಬಬ್ಲು.
ಆಯ್ತಾ? ಹಾಲು ಕುಡ್ದಿದ್ದು ಆಯ್ತಾ? ಹೋಗು, ಆಟಾಡೋ.
ಐತಲ್ಲ.
ಬಾರವ ಖುಷಿ. ಮುದ.
ಖುಷಿ.
ಮುದ.
ಗೊತ್ತಾ?
ಮುದು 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 ಮುದು.
ಅವಳಿಗೆ ಖುಷಿ ಬರ್ಬೇಕು, ಅವಾಗ ಇವಳಿಗೆ ಸಮಾಧಾನ. ಓ, ಬರ್ತಾಳೆ, ಬಾರವ ಬರ್ರಿ. ಬರ್ತಾಳೆ, ಬಾರವ ನೀನು.
ನಿನ್ಗೆ ಎದ್ರುಕೊಂಡ್ ಮೇಲೆ ಹತ್ತುತ್ತಾಳೆ ಖುಷಿ. ಓನ್ ಬಂಗಾರ, ಓನ್ ಮುದ್ದು.
ಓ ಖುಷಿ, ಜಾಸ್ತಿ ಆಯ್ತು ವಯಸ್ಸು. ನನ್ನ ಹತ್ರ ಕೂತ್ಕೊಂಡು ಬಿಡವ. ಆಯ್ತು, ನಿನ್ನ ಹತ್ರನೇ.
ಏನ್ ಸುಮ್ಮನೆ ಇರುಂತ? ಸುಮ್ಮನೆ ಇರ್ಬೇಕಂತೆ, ಸುಮ್ಮನೆ ಇರು ಖುಷಿ ಪಾಪ. ಅವಳು ಎಲ್ಲಿ ಬರ್ಬೇಕು ನಿನ್ ಜೊತೆ? ಖುಷಿ ಮಾತಾಡ್ತವ್ರೆ ಬಿಡ, ಏನು ಮಾತಾಡ್ತಾಳೆ ಮಾತಾಡ್ತಾವಳೆ ಏನು? ನಿನ್ ಬಾಗಿಲೆಲ್ಲ ಕಚ್ಬಿಡವ.
ಅಯ್ಯೋ, ಇವರಿಬ್ರು ಸಾವಾಸ ಮಾಡಿ ನಾವು ಕೇಟೆ. ಸ್ಟೇಟಸ್ ಹಾಕ್ಲಾ?
ನಾಳೆ ಹಾಕು. ಚಿನ್ನ, ಓಡ್ಬಾ ಚಿನ್ನ. ಓಯ್ ಚಿನ್ನಿ, ಖುಷಿ ಬಾ, ಖುಷಿ ಕರ್ಕೊಬರವ ಅವಳನ್ನ. ಓಡ್ಬಾ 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 ಓಡ್ಬಾ. ಅವಳು ಆಟ ಆಡಿಸ್ತಾಳೆ, ಅವಳು ಹುಚ್ಚು ಓಡ್ತು.
ಎತ್ಕೊಂಡು ಹೋಗು. ಎತ್ಕೊಂಡು ಹೋಗು ಒಂದು. ಕೊಡ್ಬೇಡ ಅವಳಿಗೆ, ಕೊಡಬೇಡ ಅವಳಿಗೆ, ಕೊಡಬೇಡ ಅವಳಿಗೆ, ಕೊಡಬೇಡ, ಕೊಡಬೇಡ ಅವಳಿಗೆ. <laughs> ಅಮ್ಮ ಬಾ, ಬರೀ ಚಿನ್ನಿ ಬರವ, ಚಿನ್ನಿ ಬರವ, ಚಿನ್ನಿ ಮುದ್ದು ಮುದ್ದು, ಚಿನ್ನಿ ಮುದ್ದು, ಖುಷಿ ಮುದ್ದು, ಖುಷಿ ಬಗ್ಬಾರ್ದು.
ಇವಾಗ ನೀವಿಬ್ರು ಏನು ಮಾಡ್ತೀರಾ ಅಂದರೆ ಓಡ್ ಬನ್ನಿ, ನಾನು ವಿಡಿಯೋ ಮಾಡ್ತೀನಿ.
ನಿಮ್ಮಿಂದನೇ ಬರ್ತಾನೆ ನೋಡಿ.
ಕರ್ಕೊಂಡು ಹೋದ್ಲು, ಹೋದ್ಲು ಕರ್ಕೊಂಡು. ಓ, ನೀನು ಎತ್ಕೊಬಾ ಹಂಗೆ ಅವಳನ್ನ ಈ ಕಡೆಗೆ ಆಚೆಗೆ. ಕರ್ಕೊ ಬಾ ಬೇಗ. ಸುಮ್ಮನೆ ಕೂತ್ಬಿಟ್ಟವಳಲ್ಲ ಅಂತ.
ಮುಖ ನೋಡ್ತಾಳೆ.
ಖುಷಿ ಮುತ್ತು ಕೊಡೋಕೆ.
ಕಿರ್ಚು ಸಾಕಾಗೋಯ್ತಾ? ಹಾಂ, ಅವ್ರು ಆಟ ಆಡ್ತಾವ್ರೆ ಆ ಕಡೆ ಈ ಕಡೆ ಹೋಗಿ. ಖುಷಿ, ನೀನು ಒಳಗೆ ಹೋಗವ, ತಗೋ ಒಯ್ಲು ಎತ್ಕೊಂಬೋಡೋಗುವ, ಓಡೋಗು, ಓಡು, ವೇಲ್ ಎತ್ಕೊಂಬೋಗು.
ತಗೊಂಬರ.
ಅಲ್ಲೋಡು ನೋಡು, ರೂಪ ಎತ್ಕೊಂತಳು, ಓಡ್ ಬೇಗ.
ಖುಷಿ, ಇಲ್ಲ ನೋಡು. ಬಾರ.
ಓಡೋಗುವ, ನಾನು ವೇಲ್ ಎತ್ಕೊಂಬೋಗಿ ಹೋಗೋಣ ನಾವು.
ಬಾ ಮತ್ತೆ.
ಓಡು. ಹಾಂ, ಅನೋ ಸೌ ಒಳಗೆ ಹೋಗು ಖುಷಿ, ನೀನು ಒಳಗೆ ಹೋಗು ಖುಷಿ, ಒಳಗೆ ಹೋಗುವ ನೀನು. ಆಯ್ತು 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 ಆಯ್ತು. ಹ್ಞೂ ಹ್ಞೂ. ಇವಳಿಗೂ ಹಿಂಗೆ ಮಾಡಬೇಕು, ಇವಳಿಗೂ ಹಿಂಗೆ. ಅವಳು ರೂಮ್ ಒಳಗೆ ಹೋಯ್ತಾಳೆ ಈಗ ಬಾ. ಮೊದ.